ಇಂಟರ್ನ್ಗಳು ಸೀರಿಯಲ್ ನೋಡುತ್ತಿದ್ದರು.
ಏನೋ?
ಟನ್ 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 ಟನ್.
ಪ್ರಾತಃ ಕಾಲ 8:10ಕ್ಕೆ ಎದ್ದ OBG interns 8:15ರ ವೇಳೆಗೆ ಹಲ್ಲುಜ್ಜಿ, ಮುಖ ತೊಳೆದು, ತಿಂಡಿ ತಿಂದು, ಬಟ್ಟೆ ಹಾಕಿಕೊಂಡು ಕೃಷ್ಣ ವಾರ್ಡ್ಗೆ ಬಂದು ನಿಂತುಕೊಳ್ಳುತ್ತಾರೆ. ಇವರ ಆಗಮನವನ್ನು ಕಾಯುತ್ತಿದ್ದ OBG PG ದ್ವಾರದಲ್ಲಿ ಅವರನ್ನು ನಿಲ್ಲಿಸಿ,
ಮಂಗಳಾರತಿ ತಂದು ಬೆಳಗಿರೆ ಬಿಪಿ ನೋಡುವ ಡಾಕ್ಟ್ರಿಗೆ, ಇಂಟರ್ನಿಗೆ, ಡಿ ಗ್ರೂಪ್ ವರ್ಕರಿಗೆ ಜಯಮಂಗಳಂ, ನಿತ್ಯ ಶುಭಮಂಗಳಂ.
ಆರತಿಯ ನಂತರ ತಿಲಕವಿಟ್ಟು ಹರಕೆಯ ಕುರಿಯಂತೆ ಅಲಂಕಾರ ಮಾಡಿ ಬಲಿ ಕೊಡಲು ಸಿದ್ಧಳಾಗುತ್ತಾಳೆ.
One, two, one, two, three, four.
Interns, ಇವತ್ತಿನ ಕೆಲಸ ಹೇಳ್ತೀನಿ, ಲಿಸ್ಟ್ ಮಾಡ್ಕೊಳ್ರಪ್ಪ.
Okay ma'am. ಸೀತಮ್ಮಂಗೆ CBC ಕಳ್ಸು, ಸಣ್ಣಮ್ಮಂಗೆ ಸ್ಕ್ಯಾನಿಂಗ್ ಮಾಡಿಸು. ಸೀತಮ್ಮಂಗೆ CBC ಕಳ್ಸು, ಸಣ್ಣಮ್ಮಂಗೆ ಸ್ಕ್ಯಾನಿಂಗ್ ಮಾಡಿಸು. ಶಾಂತಿಗೆ 1 ಗಂಟೆಗೆ ಕ್ಯಾಥೆಟರ್ ಹಾಕ್ಬಿಡು. ಮೆಲ್ಲಗೆ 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 ಯೂರಿನ್ ಪುಟ್ಟು ಚೆಕ್ ಮಾಡು, ಚೆಕ್ ಮಾಡು, ಚೆಕ್ ಮಾಡು. ಮೈಕ್ರೋ ಲೆವೆಲ್ ಸ್ವಾಬ್ ಕೊಡು, ಬ್ಲಡ್ ಬ್ಯಾಂಕಲ್ಲಿ ರಿಕ್ವೆಸ್ಟ್ ಇಡು. ಮೈಕ್ರೋ ಲೆವೆಲ್ ಸ್ವಾಬ್ ಕೊಡು, ಬ್ಲಡ್ ಬ್ಯಾಂಕಲ್ಲಿ ರಿಕ್ವೆಸ್ಟ್ ಇಡು. ಬೀಬಿಗೆ, ಬೇಗಂ ಬಾನುಗೆ ಫಸ್ಟು ಕನ್ಸಲ್ಟ್ ತಗೊಂಡು ಬ್ಲಡ್ ಹಾಕು, ಬ್ಲಡ್ ಹಾಕು, ಬ್ಲಡ್ ಹಾಕು. PT monitoring chart ಹಾಕು, ಚಾರ್ಟ್ ಹಾಕು, ಚಾರ್ಟ್ ಹಾಕು.
ಇದೆಲ್ಲಾನು ಮುಗಿಸ್ಬಿಡಿ. ರೌಂಡ್ ಆದ್ಮೇಲೆ ಇವತ್ತಿನ ಕೆಲಸ ಏನು ಅಂತ ಹೇಳ್ತೀನಿ.
Ton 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 ton.
7 lakh ಕೇಸ್ಗಳ ಇತಿಹಾಸ. ಅದರಲ್ಲಿ ರಿಕವರ್ ಆದವರೆಷ್ಟೋ, ಇನ್ಕ್ಯುಬೇಟ್ ಆದವರೆಷ್ಟೋ. ಆದರೆ ನಮ್ಮ ನೆನಪಿನಲ್ಲಿ ಉಳಿಯುವುದು ಕೇವಲ ಇಬ್ಬರೇ: ಕೊರೋನಾ ಹುಟ್ಟಿಸಿದವನು, ಕೊರೋನಾ ಸಾಯಿಸಿದವನು. ದ್ವಾಪರ ಯುಗದಲ್ಲಿ ಪಾಂಡವರ ಇಂದ್ರಪ್ರಸ್ಥದ ವೈಭವವನ್ನು ಕಂಡು ಹೊಟ್ಟೆ ಕಿಚ್ಚಿನಿಂದ ನರಳುತ್ತಿದ್ದ ಕೌರವರು ಪಾಂಡವರ ವಿರುದ್ಧ ಷಡ್ಯಂತ್ರವನ್ನು ರೂಪಿಸಲು ಮಾಮಾಶ್ರೀ ಶಕುನಿಯ ಬಳಿ ಬರುತ್ತಾರೆ. ಮಾಮಾಶ್ರೀ, ಆ ಆಸ್ಥಾನ ನರ್ತಕಿ ದ್ರೌಪದಿ ನನ್ನ ಮೇಲೆ ಅಪಹಾಸ್ಯ ಮಾಡಿದ್ದಾಳೆ.
ಬೇಡ ಮಗುವೇ, ನಾನು ಈಗಾಗಲೇ ಯೋಜನೆಯನ್ನು ರಚಿಸಿದ್ದೇನೆ. ಹ ಹ ಹ ಹ. ನಮ್ಮ ಗಾಂಧಾರ ದೇಶದ ನೆರೆ ರಾಷ್ಟ್ರವಾದ ಚೀನಾದ ವುಹಾನ್ ಪ್ರಾಂತ್ಯದಿಂದ ಕೊರೋನಾ ಎಂಬ ಮಹಾ ವೈರಾಣುವನ್ನು ಸಿದ್ಧಪಡಿಸಲಾಗುತ್ತಿದೆ. ಅದು ಎಷ್ಟು ಭಯಂಕರವೆಂದರೆ ಮಗುವೇ,
ಹ ಹ ಹ ಹ.
ಅದು ಶ್ವಾಸಕೋಶಕ್ಕೆ ನುಗ್ಗಿದರೆ ನಿಮ್ಮಂತೆಯೇ ಒಂದು ನೂರಾಗುತ್ತದೆ, ನೂರು ಸಾವಿರವಾಗುತ್ತದೆ, ಸಾವಿರ ಲಕ್ಷವಾಗುತ್ತದೆ.
ಹ ಹ ಹ ಹ. ಸಾಕು ಮಾಮಾಶ್ರೀ, ಇದನ್ನು ಕೇಳಿದರೆ ನನ್ನ ಮೈಯೆಲ್ಲ ನಡುಕವಾಗುತ್ತಿದೆಯಲ್ಲ.
ನನ್ನ ಮಗುವೇ, ಈ ವುಹಾನ್ ಪ್ರಾಂತ್ಯದಿಂದ ವೈರಾಣುಗಳನ್ನು ತಂದಿರಿಸಿ ಒಂದು ಮಡಿಕೆಯ ಬೆಣ್ಣೆಯಲ್ಲಿ ಬೆರೆಸಿ ಪಾಂಡವರಿಗೆ ಉಣಿಸಿ ಬಿಡೋಣ.
ಹ ಹ ಹ ಹ. ಮಾಮಾಶ್ರೀ, ನೀವು ಏನಾದರೂ ಮಾಡಿ, ಆದರೆ ಆ ಪಾಂಡವರು ನರಳಿ ನರಳಿ ಸಾಯುವುದನ್ನು ನಾನು ನೋಡಲೇಬೇಕು. ಶಕುನಿ ತನ್ನ ಯೋಜನೆಯಂತೆ ವೈರಾಣುಗಳನ್ನು ತರಿಸಿ ಬೆಣ್ಣೆಯೊಂದಿಗೆ ಬೆರೆಸಿ ಡೀಪ್ ಫ್ರೀಜರ್ನಲ್ಲಿ ಇಟ್ಟಿರುತ್ತಾನೆ. ಈ ಸಂದರ್ಭದಲ್ಲಿ ಇವರ ಷಡ್ಯಂತ್ರದ ಬಗ್ಗೆ ಒಂದು ಕೂದಲೆಳೆಯಷ್ಟೂ ಅರಿವಿಲ್ಲದ ದುಶ್ಯಾಸನನು ಫ್ರಿಡ್ಜ್ನಲ್ಲಿ ಇಟ್ಟಿದ್ದ ಸಾಮರಸವನ್ನು ತೆಗೆದುಕೊಳ್ಳಲು ಬರುತ್ತಾನೆ. ಆದರೆ ಅವನ ಕಣ್ಣು ಶಕುನಿ ಇಟ್ಟಿದ್ದ ಬೆಣ್ಣೆಯ ಮೇಲೆ ಬೀಳುತ್ತದೆ. ಎಣ್ಣೆಯ ಬದಲು ಬೆಣ್ಣೆ ಹೊಡೆಯೋಣ ಎಂದು ತೆಗೆದುಕೊಂಡು ಹೋಗಿ ಉಳಿದ ಕೌರವರೊಂದಿಗೆ ಪಾರ್ಟಿ ಮಾಡಿಬಿಡುತ್ತಾನೆ. ಇದರಿಂದ ಕೊರೋನಾ ಕೌರವರ ಸಾಮ್ರಾಜ್ಯದ ಪೂರ್ತಿ ಹರಡುತ್ತದೆ. ಕೊರೋನಾದ ಭೀತಿ ದೇಶದೆಲ್ಲೆಡೆ ಹರಡಿ ಸಾಮ್ರಾಜ್ಯದ ಪೂರ್ತಿ ಲಾಕ್ಡೌನ್ ಮಾಡುತ್ತಾರೆ. ಇದರಿಂದ ಕಂಗಾಲಾದ ಶಕುನಿ ಹಾಗೂ ದುರ್ಯೋಧನರು ಪಿಪಿಇ ಕಿಟ್ ಧರಿಸಿ ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಮತ್ತೊಂದು ಮೀಟಿಂಗ್ ಕರೆಯುತ್ತಾರೆ. ಮಾಮಾಶ್ರೀ, ನನ್ನ ಮೂರ್ಖ ತಮ್ಮ ಮಾಡಿದ ತಪ್ಪಿಗೆ ಪರಿಹಾರವೇ ಇಲ್ಲವೇ?
ಬೇಡ ಮಗುವೇ, ಪಾಂಡವರನ್ನು ಪಗಡೆ ಆಡಲು ಕರೆದು ನಮ್ಮ ಸಾಮ್ರಾಜ್ಯದಲ್ಲಿರುವ ಕೊರೋನಾ ವೈರಾಣುವನ್ನು ಅವರಿಗೆ ಹರಡಿಸುತ್ತಾ ಹಾಗೂ ಅವರ ಸಾಮ್ರಾಜ್ಯದಲ್ಲಿ ಎಮರ್ಜೆನ್ಸಿಗೆಂದು ಇಟ್ಟಿರುವ ICU ವೆಂಟಿಲೇಟರ್ಗಳನ್ನು ನಮ್ಮ ವಶಕ್ಕೆ ತೆಗೆದುಕೊಳ್ಳೋಣ.
ಹ ಹ ಹ. ಇದರಂತೆ ಶಕುನಿ ಪಾಂಡವರಿಗೆ ಕರೆ ಮಾಡುತ್ತಾನೆ. ನಾವೆಲ್ ಕೊರೋನಾ ವೈರಸ್ ಹರಡುವುದನ್ನು ತಡೆಗಟ್ಟಬಹುದಾಗಿದೆ. ಕೆಮ್ಮುವಾಗ ಅಥವಾ ಸೀನುವಾಗ ಕರವಸ್ತ್ರ ಅಥವಾ ಟಿಶ್ಯೂವಿನಿಂದ ಬಾಯಿಯನ್ನು ಮುಚ್ಚಿರಿ. ಆಗಾಗ ಸಾಬೂನು ಹಚ್ಚಿ ಕೈಯನ್ನು ತೊಳೆಯುತ್ತಾ ಇರಿ. ಹಲೋ.
ರಾಜ ಯುಧಿಷ್ಠಿರ, ನಾನು ಶಕುನಿ ಮಾತನಾಡುತ್ತಿದ್ದೇನೆ.
ನಿಮ್ಮ ವಾಯ್ಸ್ನಲ್ಲೇ ಗೊತ್ತಾಯಿತು. ಹೇಳಿ ಮಾಮಾಶ್ರೀ.
ಕರೆ, ಈ ಕೊರೋನಾ ಲಾಕ್ಡೌನ್ ಇಂದ ನಮಗೆ ಬೋರ್ ಆಗುತ್ತಿದೆ. ನೀವೆಲ್ಲ ನಮ್ಮ ರಾಜ್ಯಕ್ಕೆ ಬನ್ನಿ, ಎಲ್ಲ ಸೇರಿ ಪಗಡೆ ಆಡೋಣ.
ಆಗಲಿ ಮಾಮಾಶ್ರೀ.
ಅಣ್ಣಯ್ಯ, ಇದರಲ್ಲಿ ಏನೋ ಸಂಚು ಅಡಗಿದೆ. ಅವರ ರಾಜ್ಯದಲ್ಲಿ ಕೊರೋನಾ ಹೆಚ್ಚಾಗಿ ಕಂಟೈನ್ಮೆಂಟ್ ಝೋನ್ ಮಾಡಿದ್ದಾರೆ. ಒಂದು ವೇಳೆ ಪ್ರವೇಶಿಸಿದರೆ ಪೊಲೀಸರು ಕುಂಡೆ ಮೇಲೆ ಬಾಸುಂಡೆ ಬಾರಿಸುತ್ತಾರೆ.
ಅಣ್ಣಯ್ಯ, ಹೆದರಬೇಡ. ಅವರೇ ಇನ್ವೈಟ್ ಮಾಡಿರುವುದರಿಂದ ಪೊಲೀಸರು ಹೊಡೆಯುವುದಿಲ್ಲ. ಅದಲ್ಲದೆ ನಾವು N95 mask ಹಾಗೂ ಪಿಪಿಇ ಕಿಟ್ ಧರಿಸಿ ನಮ್ಮ ಸುರಕ್ಷತೆಯನ್ನು ಕಾಪಾಡಿಕೊಳ್ಳೋಣ. ನೆನಪಿಡಿ, ಯಾವುದೇ ಕಾರಣಕ್ಕೂ ಮಾಸ್ಕ್ ಹಾಗೂ ಪಿಪಿಇ ಕಿಟ್ ಅನ್ನು ಬಿಚ್ಚಬಾರದು.
ಅಣ್ಣಯ್ಯ ಬಾರೋ, ಪಗಡೆ ಆಡಲು ಬಾರೋ, ಕೌರವರೊಂದಿಗೆ ಕೌರವರೊಂದಿಗೆ. ಅರ್ಜುನ ಅರ್ಜುನ ಬಾರೋ, ನಕುಲ ಸಹದೇವ ತಾರೋ, ಪಗಡೆಯಾಡಲು ಪಗಡೆಯಾಡಲು. ಅವರದು ಏರಿಯಾ ರೆಡ್ ಝೋನ್ ಇದೆ, ನಮ್ಮಲ್ಲಿ ಪಿಪಿ ಕಿಟ್ ತುಂಬ ಸ್ಟಾಕ್ ಇದೆ. ತಮ್ಮಯ್ಯ ತಮ್ಮಯ್ಯ ಬಾರೋ, ದ್ರೌಪದಿ ಕರ್ಕೊಂಡು ಬಾರೋ, ಪಗಡೆ ಆಡಲು ಪಾರ್ಟಿ ಮಾಡಲು.
ಆರ್ಯರೇ, ನನ್ನ ಪಿಪಿ ಕಿಟ್ ಅನ್ನು ತೋರಿಸಿ, ಅದಕ್ಕೆ ಮ್ಯಾಚಿಂಗ್ ಗ್ಲೌಸ್ಗಳನ್ನು ಅಪ್ಲಿಕೇಶನ್ ಮಾಡಬೇಕು. ದ್ರೌಪದಿ, ಏನಿದು? ಈ ದ್ವಾಪರ ಯುಗದಲ್ಲಿಯೂ ಕಲಿಯುಗದ ಹೆಂಗಸರಂತೆ ಆಡುತ್ತಿರುವೆಯಲ್ಲ. ಹೊರಟರು. ಅವರು ಹೋಗುವ ದಾರಿಯ ಬಗ್ಗೆ ಅವರಿಗೆ ಗೊತ್ತಿರಲಿಲ್ಲ, ಎಳೆಯುವ ಸೀರೆ ಬಗ್ಗೆ ಗೊತ್ತಿರಲಿಲ್ಲ, ಅಲ್ಲಿ ನಡೆಯುವ ಅವಮಾನ ಕೃತ್ಯದ ಬಗ್ಗೆ ಅಂತೂ ಐಡಿಯಾನೇ ಇರಲಿಲ್ಲ.
Ton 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 ton.
ಪಗಡೆ ಆಟ ಶುರುವಾಗುತ್ತದೆ. ಮೊದಲಿಗೆ N95 mask ಹಾಗೂ ಫೇಸ್ ಶೀಲ್ಡ್ಗಳನ್ನು ಅಡವಿಡುತ್ತಾರೆ. ಪಾಂಡವರು ಸೋಲುತ್ತಾರೆ. ಸ್ಯಾನಿಟೈಸರ್ ಹಾಗೂ ಗ್ಲೌಸ್ಗಳನ್ನು ಅಡವಿಡುತ್ತಾರೆ, ಅದನ್ನು ಸೋಲುತ್ತಾರೆ. 15,000 PPE kit, ventilator ಬೆಡ್ಗಳನ್ನು ಅಡವಿಡುತ್ತಾರೆ, ಅದನ್ನು ಸಹ ಸೋತು ಬಿಡುತ್ತಾರೆ. ಕೊನೆಗೆ ತಾವು ಧರಿಸಿದ್ದ ಪಿಪಿಇ ಕಿಟ್ ಮಾಸ್ಕ್ಗಳನ್ನು ಕೂಡ ಸೋಲುತ್ತಾರೆ. ಪಾಂಡವರ ಪಿಪಿಇ ಕಿಟ್ಗಳನ್ನು ಬಿಚ್ಚಿ ಕೊರೋನಾಗೆ ಕೇಕೆ ಆಡುತ್ತಿದ್ದ ರಾಜ್ಯದಲ್ಲಿ ನಿಶಸ್ತ್ರರಾಗಿ ನಿಂತು ಕೊರೋನಾಗೆ ಎಕ್ಸ್ಪೋಸ್ ಆಗಿಬಿಡುತ್ತಾರೆ. ಆಟ ಇಷ್ಟಕ್ಕೆ ನಿಲ್ಲಲಿಲ್ಲ. ದ್ರೌಪದಿಯ ಪಿಪಿಇ ಕಿಟ್ಟನ್ನು ಕೂಡ ಪಣಕ್ಕಿಟ್ಟು ಸೋತಿ ಬಿಡುತ್ತಾರೆ. ಇದ್ದು ಇದ್ದು ಚೆನ್ನಾಗಿರೋ ತೊಂದರೆ. ದ್ರೌಪದಿ, ಅಂದು ಇಂದ್ರಪ್ರಸ್ಥದ ಕ್ವಾರಂಟೈನ್ ಏರಿಯಾದಲ್ಲಿ ನಾನು ಪಿಪಿಇ ಕಿಟ್ ಜಿಪ್ ಹಾಕಿಲ್ಲ ಎಂದು ನೀನು ನಿನ್ನ ಸಖಿಯರೊಡನೆ ಹೀಯಾಳಿಸಿ ನಕ್ಕಿದ್ದೆಯಲ್ಲ, ಈಗ ನೋಡು, ನಿನ್ನ ಫೇಸ್ ಶೀಲ್ಡ್ ತೆಗೆದು ಪಿಪಿಇ ಕಿಟ್ ಅನ್ನು ಬಗೆದು ಮಾಸ್ಕ್ ಅನ್ನು ಕಿತ್ತೊಗೆಯುತ್ತೇನೆ. ದುಶ್ಯಾಸನ.
ದ್ರೌಪದಿ ಒಂದು ಕೇಳ್ತೀನಿ, ಪಿಪಿ ಕಿಟ್ಟು ತೆಗಿತೀಯ? ನಾನೇ ಬಂದು ತೆಗಿತೀನಿ, ಆಮೇಲೆ ನೀನು ಅಳ್ತೀಯ. ಲಾ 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 ಲಾ.
ನಿಜವಾದ ಗಂಡೆಯಾದ್ರೆ ನೀನು ಮುಟ್ಬಿಟ್ಟು ಹರಿಯೋ ನೀರು, ಅದು ಬಿಟ್ಟು ನೋಡುವ ನೀನೇನು? ದುಶ್ಯಾಸನನು ದ್ರೌಪದಿಯ ಪಿಪಿಇ ಕಿಟ್ ಅನ್ನು ಎಳೆಯಲು ಮುಂದಾಗುತ್ತಾನೆ. ಆದರೆ ದ್ರೌಪದಿ 1000 ಪಿಪಿಇ ಕಿಟ್ಗಳಿಗೆ ಎಂಟೆಂಡ್ ಹಾಕಿಬಿಡುತ್ತಾಳೆ. ಆರೆಂಬೋ ಆಗಿದ್ದ ಶ್ರೀಕೃಷ್ಣ ಪರಮಾತ್ಮನನ್ನು ದುಶ್ಯಾಸನನು ಎಳೆದಂತೆಲ್ಲ ಹೊಸ ಹೊಸ ಪಿಪಿಇ ಕಿಟ್ ಅನ್ನು ಸಪ್ಲೈ ಮಾಡುತ್ತಾನೆ.
ಆ ಸರಕ್ ಆ ಫರಕ್ ಆ ಸರಕ್ ಆ ಫರಕ್.
ದುಶ್ಯಾಸನ ಎಳೆದು ಎಳೆದು ಸುಸ್ತಾಗಿ ಬಿಡುತ್ತಾನೆ. ಆದರೆ ಪಾಂಡವರೆಲ್ಲರೂ ಕೊರೋನಾಗೆ ಎಕ್ಸ್ಪೋಸ್ ಆಗಿದ್ದರಿಂದ ಪಾಸಿಟಿವ್ ಬಂದು 14 ವರ್ಷ ಕ್ವಾರಂಟೈನ್ಗಾಗಿ ಕಾಡಿಗೆ ಹೋಗುತ್ತಾರೆ.
ಯಾರಿಗೆ ಬೇಕು ಈ ಲೋಕ?
ಯಾರಿಗೆ ಬೇಕು ಈ ಲೋಕ? ಕೊರೋನಾ ನಮಗೆ ಬರಬೇಕಾ? ಮುಖಕ್ಕೆ ಮಾಸ್ಕು ಹಾಕ್ಬೇಕಾ? ಕಾಡಿಗೆ ಕ್ವಾರಂಟೈನ್ ಹೋಗ್ಬೇಕಾ?
ಕ್ವಾರಂಟೈನ್ ಮುಗಿಸಿ ಪಾಂಡವರು ರಿಪೀಟ್ ಜಾಬ್ ಕೊಟ್ಟಾಗ ಕೌರವರು ಲ್ಯಾಬ್ ಅಟೆಂಡೆಂಟ್ ಜೊತೆ ಡೀಲ್ ಮಾಡಿಕೊಂಡು ಫೇಕ್ ಪಾಸಿಟಿವ್ ಬರಿಸುತ್ತಾರೆ. ಇದರಿಂದ ಕೋಪಗೊಂಡ ಪಾಂಡವರು ಕೌರವರ ವಿರುದ್ಧ ಯುದ್ಧಕ್ಕೆ ಸಜ್ಜಾಗುತ್ತಾರೆ.
ಈ ಕತೆ ಕೊರೋನದು, ಚೈನಾದ ವೈರಾಣುದು. Mask, face shield, sanitizer, hand wash kit, gloves, RT-PCR test, ICU, ventilator ನಾನೇ. ಕೆಮ್ಮು ಇದೆ, ನೆಗಡಿ ಇದೆ, ಉಸಿರಾಡುವ ತೊಂದರೆ ಇದೆ, ಮೈಕೈ ನೋವು, ಜ್ವರ ತುಂಬಾನೇ ಇದೆ. ಟೇಸ್ಟು ಕೂಡ ಸಿಗ್ತಿಲ್ಲ, ಸ್ಮೆಲ್ಲು ಕೂಡ ಬರ್ತಿಲ್ಲ, ಊಟ ಅಂತೂ ಸೇರ್ತಾನೇ ಇಲ್ಲ. ಲಾಕ್ಡೌನು ಮಾಡಿದ್ರು, ಸೀಲ್ ಡೌನು ಮಾಡಿದ್ರು, ಜನಗಳು ಅವರ ಪಾಡಿಗೆ ಓಡಾಡ್ತಿದ್ರು, ಪೊಲೀಸರು ಹೊಡಿತಿದ್ರು, ಹೊಡೆಸ್ಕೊಂಡವರು ಓಡ್ತಿದ್ರು, ನ್ಯೂಸ್ ಅವರು ತೋರ್ಸಿದ್ನೇ ತೋರ್ಸಿದ್ರು. ಪಿಜಿಗಳು ದುಡಿತಿದ್ರು, ಯುಜಿಗಳು ಮನೇಲಿದ್ರು, ಇಂಟರ್ನ್ಗಳು ಲ್ಯಾಬ್ಗೆ ಅಲೆದಾಡ್ತಿದ್ರು. OPD close ಆಯ್ತು, ಟ್ರಯೇಜು ಸ್ಟಾರ್ಟ್ ಆಯ್ತು, ಕೃಷ್ಣ ಬಿಲ್ಡಿಂಗ್ ಕೋವಿಡ್ ವಾರ್ಡ್ ಆಯ್ತು. ಮಹಾಮಾರಿ, ಮಹಾಮಾರಿ, ಮಹಾಮಾರಿ. ನನ್ನ ಮಕ್ಕಳೇ, ಸೋತು ಬಿಟ್ಟಿರಾ? ನೀವು ತಿನ್ನೋದಕ್ಕೆ ಲಾಯಕ್ಕು, ಯುದ್ಧಕ್ಕಲ್ಲ. ನೀವೆಲ್ಲ.